ಆ ಹೋರಾಟಗಾರರ ಫೈನಾನ್ಷಿಯಲ್ ಸ್ಟೇಟ್ ಅವಾಗ ಏನಿತ್ತು, ಇವಾಗ ಏನಿದೆ, ಅದು ತನಿಖೆ ಆಗ್ಬೇಕು. ಯಾರೋ ಒಬ್ಬ ಯೂಟ್ಯೂಬರ್ಸ್ ನಾನು ಕೇಳಿದೆ, ಅವರು ಜೈನರು, ದೇವಸ್ಥಾನ ಹಿಂದೂಗಳು, ಇದು ಹಿಂದೂಗಳಿಗೆ ಸೇರ್ಬೇಕಂತ ಹೇಳಿ ಒಂದು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಮತ್ತೊಬ್ಬ ಯಾರೋ ಯೂಟ್ಯೂಬರ್ ಅವರು ಹೇಳ್ತಾರೆ ಅಲ್ಲಿಂದ ಹೆಲಿಕಾಪ್ಟರ್ ಅಲ್ಲಿ ಬಂದು ಇಲ್ಲಿ ಅತ್ಯಾಚಾರ ಮಾಡ್ಕೊಂಡು ಹೋಗಿದ್ದಾರೆ.
ಅಲ್ಲಿನ ಸ್ಥಳೀಯ ಜನಪ್ರತಿನಿಧಿಗಳು ಯಾಕೆ ಈ ವಿಚಾರವಾಗಿ ತುಂಬ ಅಂದರೆ ಲೇಟಾಗಿ ಇತ್ತೀಚೆಗೆ ಎಚ್ಚೆತ್ಕೊಂಡು ಮಾತಾಡ್ತಾ ಇದ್ದಾರೆ? ಇದರ ಪೂರ್ವಕವಾಗಿ ಅಲ್ಲಿರ್ತಕ್ಕಂಥ ಆಡಳಿತ ವ್ಯವಸ್ಥೆಯಿಂದ ಪ್ರತಿಯೊಂದು ಹಂತದಲ್ಲೂ ಗೊತ್ತಿರುತ್ತೆ. ಆದರೆ ಜನಪ್ರತಿನಿಧಿಗಳು ಇಲ್ಲಿಯವರೆಗೂ ಧರ್ಮಸ್ಥಳದ ಅಪಪ್ರಚಾರ ಆಗ್ತಾ ಇದ್ರು ಕೂಡ ಅದರ ಬಗ್ಗೆ ನಿರ್ಲಕ್ಷ್ಯನೋ ಅಥವಾ ತಾಳ್ಮೆನೋ ಮೌನನೋ ಗೊತ್ತಿಲ್ಲ. ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡ್ರೆ ಅಂತೇಳಿ ಈಗ ಮುನ್ನೆಲೆಗೆ ಬರ್ತಾ ಇದ್ದಾರೆ. ಅದರ ಬಗ್ಗೆ ಏನು ಹೇಳ್ತೀರಾ?
ನೋಡಿ, ಯಾವುದೇ ಪ್ರತಿನಿಧಿಗೆ ಯಾವುದು ನ್ಯಾಯ ಯಾವುದು ಅನ್ಯಾಯ ಅಂತೇಳುವ ಒಂದು ವ್ಯವಧಾನ ತಿಳುವಳಿಕೆ ಇರಬೇಕು. ನಾನು ರಾಜಕೀಯ, ನಾಳೆ ನಾನೇನಾದರೂ ಮಾತಾಡಿದ್ರೆ ನನ್ನ ಮತಗಳಿಗೆ ಏನಾಗುತ್ತೆ ಇಂಥ ಹೆದರಿಕೆ ಇರ್ಬೋದು. ನ್ಯಾಯ ಎಲ್ಲಿದೆ, ಸತ್ಯಮೇವ ಜಯತೆ ಅಂತೇಳಿ ಹೇಳ್ತೇವೆ. ಎಲ್ಲಿ ಸತ್ಯ ಇದೆ ನಾವು ಅಲ್ಲಿ ಇರಬೇಕು, ಎಲ್ಲಿ ನ್ಯಾಯ ಇದೆ ಅಲ್ಲಿ ನಾವಿರಬೇಕು. ಅವರು ಬಹುಶಃ ಒಂದು ವರ್ಗದ ಜನ ನಮಗೆ ಧಿಕ್ಕಾರ ಮಾಡ್ಬೋದು, ನನ್ನ ಮುಂದಿನ ರಾಜಕೀಯ ಜೀವನಕ್ಕೆ ಪೆಟ್ಟಾಗ್ಬೋದು. ಮುಖ್ಯವಾಗಿ ಅವ್ರೇನಾದ್ರು ಹೇಳಿದ್ರೆ ಅವರು ಆ ಹೋರಾಟಗಾರರು ಮತ್ತು ಅವರ ಬೆಂಬಲಿಗರು ಬಂದು ನಮಗೆ ಏನಾದರೂ ಹೇಳ್ಬೋದು. ಅವಾಚ್ಯ ಶಬ್ದಗಳು ನಮಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಹೇಳ್ತಾರೆ. ಹೇಳ್ರಿ, ಅವಾಚ್ಯ ಶಬ್ದಗಳು ಅವರು ಹೇಳಿ, ಅವಾಚ್ಯವಾಗಿ ಬೈಲಿ. ಯಾರೋ ನನಗೆ ಹೇಳ್ತಾ ಇದ್ರು, ನೀವು ಸಾಮಾಜಿಕವಾಗಿ ಮೊದಲಿಂದಲೂ ಸಹ ನೀವು ಧರ್ಮಸ್ಥಳ ಪರವಾಗಿ ಮಾತಾಡ್ತಾ ಇದ್ದೀರಿ, ಸಾಮಾಜಿಕ ಜಾಲತಾಣಗಳಲ್ಲಿ ಇದು ಮಾಡ್ತೀರಿ, ನಿಮಗೆ ಒಂದು ನಿಮ್ಮ ಒಂದು ವ್ಯಕ್ತಿತ್ವ ಇದೆ, ನಿಮಗೆ ಒಂದು ಹೆಸರಿದೆ, ನೀವು ಅವಾಚ್ಯ ವಾಚ್ಯ ಶಬ್ದಗಳು ಕೇಳಬೇಕಾದ್ರೆ ನಿಮಗೆ ಒಂದು ಮುಜುಗರ ಆಗಲ್ವಾ? ಯಾಕೆ ಆಗ್ಬೇಕು? ಒಂದು ನಾಯಿ ದೇವಲೋಕಕ್ಕೆ ನೋಡ್ಕೊಂಡು ಬೊಗಳಿದ್ರೆ ಏನು ದೇವಲೋಕ ಹಾಳಾಗತ್ತಾ? ನಾವು ಏನು ಹೆದರ್ಬೇಕಂತ ಹೇಳಿಲ್ಲ. ಸತ್ಯ ಎಲ್ಲಿದು, ಸತ್ಯಮೇವ ಜಯತೆ. ಕೃಷ್ಣ ಪರಮಾತ್ಮ ಏನು ಹೇಳಿದಾನೆ ನಮಗೆ ಅದು ಅದೇ ಅದು ಸತ್ಯ. ಆ ಒಂದು ಮಾತನ್ನು ಹೇಳಿದಾನೆ. ಯಾವಾಗೆಲ್ಲ ಧರ್ಮ ಅಧರ್ಮ ನಮ್ಮ ಜಗತ್ತಲ್ಲಿ ಬರುವುದೋ ಆವಾಗೆಲ್ಲ ಅವನು ಬಂದು ಆ ಧರ್ಮವನ್ನು ಕಾಪಾಡುವ ಕೆಲಸ ಮಾಡ್ತಾನೆ ಅಂತೇಳಿ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ. ಅದನ್ನು ಸತ್ಯವಾಗಿ ನಂಬಿದವನು ನಮ್ಮ ಚುನಾಯಿತ ದಕ್ಷಿಣ ಕನ್ನಡ, ಅವಿಭಾಜಿತ ದಕ್ಷಿಣ ಕನ್ನಡದ ಶಾಸಕರುಗಳು ನೀವು ಹೇಳಿದಾಗೆ ಮತ್ತೆ ಎಲ್ಲ ಡ್ಯಾಮೇಜ್ ಆದ ನಂತರ, ಎಲ್ಲ ಡ್ಯಾಮೇಜ್ ಆಗಿದೆ, ಆ ಡ್ಯಾಮೇಜ್ ಆದ ನಂತರ ಮಾತಾಡ್ಲಿಕ್ಕೆ ಶುರು ಮಾಡಿದರು. ಬಹುಶಃ ಅವರು ಮೊದಲೇ ಮಾತನಾಡಿ ಈ ಬಗ್ಗೆ ಸರ್ಕಾರದ ಈ ಬಗ್ಗೆ ಬೇಕಾದ ಒಂದು ವ್ಯವಸ್ಥೆಗಳನ್ನು ಮಾಡಿದಾದ್ರೆ ಬಹುಶಃ ಈ ಪರಿಸ್ಥಿತಿಗೆ ಹೋಗ್ತಿರ್ಲಿಲ್ಲ. ಎಲ್ಲ ಆಗಿದೆ, ಬಹಳ ಅಪಪ್ರಚಾರ ಆಗಿದೆ. ವೀರೇಂದ್ರ ಹೆಗ್ಗಡೆಯವರ ಒಂದು ವ್ಯಕ್ತಿತ್ವಕ್ಕೆ ಒಂದು ಮಸಿ ಬಳ್ದಿದ್ದೀರಿ ನೀವು. ಎಂಥ ವ್ಯಕ್ತಿತ್ವ, ಎಂಥ ವ್ಯಕ್ತಿಗೆ ಅವರು ಮಾಡಿದ ಕೆಲಸ ನಿಮಗೆ ಗೊತ್ತೇ ಆಗಿಲ್ವಾ? ಇಡೀ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಮುಖ್ಯವಾಗಿ ಬೆಳ್ತಂಗಡಿ ತಾಲೂಕು, ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ಒಂದು ಬಡತನ ಎಂಬುದು ಇಲ್ವೇ ಇಲ್ಲ. ಇದರ ಹಿಂದೆ ಯಾರಿದ್ದಾರೆ? ಸದನದಲ್ಲಿ ನಮ್ಮ DK Shivakumar ಅವರು, ನಾನು ಅವರಿಗೆ ಒಂದು ಸೆಲ್ಯೂಟ್ ಕೊಡ್ತೇನೆ. ನಾನು ಯಾವುದೇ ರಾಜಕೀಯ ಪಕ್ಷದ ಸಿದ್ಧಾಂತವನ್ನು ನಂಬಿದವನಲ್ಲ. ನಮಗೆ ಏನಿದ್ರು ಸಹ ನ್ಯಾಯ, ಸತ್ಯ, ಮತ್ತೆ ನಮ್ಮ ಧರ್ಮ, ನಮ್ಮ ಸಮಾಜ, ನಮ್ಮ ಸನಾತನ ಧರ್ಮ, ನಮ್ಮ ಸಂಸ್ಕೃತಿ.
ಷಡ್ಯಂತ್ರ, ದೊಡ್ಡ ಷಡ್ಯಂತ್ರ ಇದರ ಹಿಂದೆ ಇದೆ ಅಂತ ಹೇಳಿ ಹೇಳಿದ್ರು. ಯಾರೋ ಒಂದು ಮಾಧ್ಯಮದಲ್ಲಿ ನಾನು ನೋಡಿದೆ, ಯಾವುದೋ ಒಂದು ವಾರ್ತಾಪತ್ರಿಕೆಯಲ್ಲಿ ನೋಡಿದೆ, ಯಾವುದೊಬ್ಬ ತಮಿಳುನಾಡಿನ MP ಇಲ್ಲಿ ಮೊದಲು ದಕ್ಷಿಣ ಕನ್ನಡದಲ್ಲಿ ಸರ್ಕಾರಿ ನೌಕರಿಯಲ್ಲಿದ್ದರು, ಬಹಳ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಅಲ್ಲಿ, ಅದರ ಇದು ಅವರ ಕೈವಾಡ ಇದೆ ಅಂತ ಹೇಳಿ ಹೇಳಿದ್ರು. ಕ್ರಿಶ್ಚಿಯನ್ ಮಿಷನರಿ ಅವರ ಕೆಲಸ ಇದೆ ಅಂತ ಹೇಳಿ ಹೇಳಿದ್ರು. ಅಂತಾರಾಷ್ಟ್ರೀಯ ಕೆಲವು NGOಸ್ಗಳು ಇದರಲ್ಲಿ ಟೂಲ್ ಕಿಟ್ ಅಂತ ಹೇಳಿ ಹೇಳ್ತಾರೆ. ಅವರುಗಳು 100ಕ್ಕೆ 100% ನಾನು ಒಪ್ತೇನೆ. ಯಾಕೆಂದ್ರೆ ಇದು ಒಂದು ಇಬ್ಬರ ಕೆಲಸಗಳು ಅಲ್ವಾ, ಇದು ವ್ಯವಸ್ಥಿತವಾಗಿ ನಮ್ಮ ಸನಾತನ ಧರ್ಮ, ನಮ್ಮ ಧಾರ್ಮಿಕ ನಂಬಿಕೆಗಳನ್ನು ಒಡೆಯುವ ಷಡ್ಯಂತ್ರ ಬಹಳ ವ್ಯವಸ್ಥಿತವಾಗಿ ಆಗ್ತಾ ಇದೆ. ತಿರುಪತಿಯಲ್ಲಿ ಆಯಿತು, ಶಬರಿಮಲೆಯಲ್ಲಿ ಆಯಿತು, ಶನಿ ಶಿಂಗ್ಣಾಪುರ ದೇವಸ್ಥಾನದಲ್ಲಿ ಆಯಿತು, ಈಗ ಧರ್ಮಸ್ಥಳ ಆಗಿದೆ. ಹೀಗೆ ಎಷ್ಟು ಎಷ್ಟು ಏನು ಮಾಡ್ತಾ ಇದ್ದೀರಿ ನೀವು? ನೀವು ನಮ್ಮ ಭಾರತದಿಂದ ನಮ್ಮ ಸಂಸ್ಕೃತಿಯನ್ನು ಅಳಿಸ್ಲಿಕ್ಕೆ ನೋಡ್ತಾ ಇದ್ದೀರಿ. ನಿಮ್ಗೆ ಏನ್ ನಾವು ಅನ್ಯಾಯ ಮಾಡಿದೇವ್ರಿ? ನಾವು ನಿಮ್ಮ ಪಾಶ್ಚಾತ್ಯ ದೇಶಕ್ಕೆ ಬಂದು ನಾವೇನೋ ನಿಮ್ಮ ಧರ್ಮವನ್ನು ಹಾಳು ಮಾಡ್ಲಿಕ್ಕೆ ನಾವು ನೋಡ್ತೇವಾ? ಅಥವಾ ನಿಮ್ಮ ಧಾರ್ಮಿಕ ಕ್ಷೇತ್ರಗಳಿಗೆ, ಅಥವಾ ನಾನು ಹೆಸರು ಹೇಳಲಿಕ್ಕೆ ಬಯಸ್ತಾ ಇಲ್ಲ, ನಿಮ್ಮ ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗಿ ನಾವೇನು ನಿಮ್ಮ ಅಳಿಸ್ಲಿಕ್ಕೆ ನೋಡ್ತಾ ಇದ್ದೀವಾ? ನಮ್ಮ ಧಾರ್ಮಿಕ ನಮ್ಮ ಕ್ಷೇತ್ರಗಳು, ನಮ್ಮ ನಂಬಿಕೆ, ನಮ್ಮ ದೇಶ, ನಮ್ಮ ಸನಾತನ ಧರ್ಮ, ನಮ್ಗೆ ನಂಬಲಿಕ್ಕೆ ಬಿಡಿ. ನೀವ್ಯಾಕೆ ಅದನ್ನು ಹಾಳು ಮಾಡ್ಲಿಕ್ಕೆ ಹೋಗ್ತೀರಾ? ಅದು ತಪ್ಪು. ಸಮಾಜ ಒಂದು ಜೀವನ ಎಂಬುದು ಒಬ್ಬರಿಗೆ ಒಂದೇ ಸರ್ತಿ ಬರುವಂಥದ್ದು. ಚೆನ್ನಾಗಿ ಬದುಕಿ, ನ್ಯಾಯ ನಾನು ಅದೆಷ್ಟೋ ಜನರು ನನ್ನ ವಿವಿಧ ಧರ್ಮಗಳಿಗೆ, ಧರ್ಮದ ಜನರು ನನ್ನ ಸ್ನೇಹಿತರು, ಅವರಿಗೆ ನಾನು ಹೆಲ್ಪ್ ಮಾಡ್ತೇನೆ. ಆದರೆ ಇಂಥ ವಿಷಯಕ್ಕೆ ನೀವು ಕಿವಿಗೊಡಬಾರ್ದು. ನಮ್ಮ ಧರ್ಮವನ್ನು ಹಾಳು ಮಾಡುವ ಯಾರೇ ಆಗಲಿ ಅದು ಸರಿಯಲ್ಲ ಎಂಬುದು ನನ್ನ ಭಾವನೆ.
ಸರ್, ಈಗ ಇತ್ತೀಚೆಗೆ ಇವತ್ತು ತಾನೇ ಅಥವಾ ನಿನ್ನೆಯಿಂದನೇ ಏನು ಹಿಂದುತ್ವವನ್ನು ಒಂದು ಟೂಲ್ ಕಿಟ್ ಆಗಿಟ್ಕೊಂಡು ಭಾರತೀಯ ಜನತಾ ಪಕ್ಷ ಕರ್ನಾಟಕದ ಅಷ್ಟೇ ಅಲ್ಲ, ಇಡೀ ದೇಶದಲ್ಲೇನೆ ಅಧಿಕಾರನ ಮಾಡ್ಕೊಂಡು ಬರ್ತಾ ಇದೆ. ಬಟ್ ಇವತ್ತು ಧರ್ಮಸ್ಥಳವನ್ನು ರಕ್ಷಿಸಿ ಅಂತೇಳಿ ಕರ್ನಾಟಕದ BJPಯ ಒಂದು ಶಾಸಕರ ನಿಯೋಗ ಧರ್ಮಸ್ಥಳಕ್ಕೆ ಭೇಟಿ ನೀಡಿದೆ. ಮತ್ತು ಈಗ ಹೋಗಿ ಧರ್ಮಸ್ಥಳದಲ್ಲಿ ಆ ರೀತಿ ನಡೆದಿಲ್ಲ ಅಂಥೇಳಿ ಸರ್ಕಾರ ಮತ್ತು CM ಕ್ಷಮೆ ಕೇಳಬೇಕಂತ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸೇರಿದಂತೆ ಅಲ್ಲಿರೋ ಎಲ್ಲ ಒಂದು ಪ್ರಮುಖರು ಹೇಳ್ತಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ತಡವಾಗಿ ಆದರೂ ಸಹ ಅವರು ಒಂದು ಸ್ಟೆಪ್ ತಗೊಂಡಿದ್ದಾರೆ, ಅದು ಸ್ವಾಗತಾರ್ಹ, ನಾನು ಸ್ವಾಗತಿಸ್ತೇನೆ. ರಾಜಕೀಯ ಬಿಟ್ಬಿಡಿ, ಆದರೆ ಒಂದು ಧರ್ಮದ ಆಧಾರದ ಮೇಲೆ ನೀವು ಹೋಗಿದ್ದೀರಿ, ಅವರಿಗೆ ನೈತಿಕ ಬೆಂಬಲವನ್ನು ಕೊಟ್ಟಿದ್ದೀರಿ, ನಾವಿದ್ದೇವೆ ಅಂತ ಹೇಳಿ ಹೇಳಿದ್ರಿ. ಆದರೆ ಒಬ್ಬ ಮನುಷ್ಯನಿಗೆ ಆಹಾರ ಹಸಿವಾದಾಗ ಆಹಾರ ಕೊಡಬೇಕು, ಅವನಿಗೆ ನಿಶಕ್ತನಾಗಿರ್ಬೇಕಾದ್ರೆ ಅಥವಾ ಅವನಿಗೆ ವೈದ್ಯಕೀಯ ನೆರವು ಇರಬೇಕಾದ್ರೆ ಅವನಿಗೆ ವೈದ್ಯಕೀಯ ಸಕಾಲದಲ್ಲಿ ವೈದ್ಯಕೀಯ ನೆರವು ಸಿಗ್ಬೇಕು ಮನುಷ್ಯನಿಗೆ. ಆ ಸಿಕ್ಕಿದ್ರೆ ಅಷ್ಟೇ ಅವನು ಬದುಕಲಿಕ್ಕೆ ಸಾಧ್ಯ. ಎಲ್ಲ ಆದ ನಂತರ ಒಂದು ಪೋಸ್ಟ್ ಮಾರ್ಟಮ್ ಮಾಡ್ಕೊಂಡು ಏನು ಸುಖ? ಇಲ್ಲಿ ನಮ್ದು ಆಗಿದೆ ಏನಂದ್ರೆ ಎಲ್ಲ ಆಗಿದೆ, ಅಪಪ್ರಚಾರ ಆಗಿದೆ, ನೀವೇ ಮಾಡಿದಂತೇಳಿ ಆಗಿದೆ, ಎಲ್ಲ ರೀತಿಯಲ್ಲಿ ಮಸಿ ಬಳಿಯುವ ಕೆಲಸ ಆಗಿದೆ. ಹಳ್ಳಿ ಹಳ್ಳಿಗಳಲ್ಲಿ ಜನರು ಕೇಳ್ತಾ ಇದ್ರು ನನ್ನ ಹತ್ರ, ಏನ್ ಸರ್ ಧರ್ಮಸ್ಥಳದಲ್ಲಿ ಹೀಗಾಗಿದಾ, ಅಲ್ಲಿ ಅತ್ಯಾಚಾರ ಅಷ್ಟು ಆಗತ್ತಾ, ಅಲ್ಲಿ ಕೊಲೆ ಆಗತ್ತಾ, ಎಷ್ಟೋ ಕಾಲೇಜ್ನ ಹುಡುಗಿಯರು ನಮಗೆ ಧರ್ಮಸ್ಥಳಕ್ಕೆ ಹೋಗ್ಲಿಕ್ಕೆ ಹೆದರಿಕೆ ಸರ್, ನಮಗೆ ಅಲ್ಲಿ ನಮ್ಮ ಹುಡುಗಿಯರಿಗೆ ಅತ್ಯಾಚಾರ ಮಾಡಿಕೊಂಡು ಕೊಲೆ ಮಾಡ್ತಾರಂತೆ. ಎಂಥ ಅಪಪ್ರಚಾರ ರೀ ಇದು! ಇಷ್ಟೆಲ್ಲ ಆಗ್ಬೇಕಿತ್ತಾ? ಇಷ್ಟೆಲ್ಲ ಆದ ನಂತರ ನೀವು ಎಚ್ಚರ ಆಗ್ಬೇಕಿತ್ತು, ಧೈರ್ಯ ಇರ್ಬೇಕ್ರಿ. ರಾಜಕೀಯ ಮತ್ತು ಅಧಿಕಾರ ಆಮೇಲೆ. ನಮ್ಮ ಧರ್ಮಕ್ಕೆ, ನಮ್ಮ ಸನಾತನ ಧರ್ಮಕ್ಕೆ ಯಾವ ಯಾವ ಧರ್ಮದ ಹೆಸರು ಹೇಳಿ ನೀವು ಅಧಿಕಾರಕ್ಕೆ ಬಂದಿದ್ದೀರಾ, ಆ ಅಧಿಕಾರಕ್ಕಾಗಿ ನೀವು ನ್ಯಾಯ ಕೊಡಬೇಕಿತ್ತು. ಒಂದೆರಡು ಜನ ಬಿಟ್ಟರೆ ಅದರಲ್ಲಿ ಮಾತಾಡುವವರು ನಾನು ಯಾರನ್ನು ಸಹ ನೋಡಲಿಲ್ಲ. ಧೈರ್ಯ ಇರ್ಬೇಕ್ರಿ, ಎದೆ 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 ಎದೆಗಾರಿಕೆ ಬೇಕು. ನಾನು ಕೆಲವು ಮಾಧ್ಯಮದವರಿಗೆ ಸಹ ನಾನು ಅಪ್ರಿಷಿಯೇಟ್ ಮಾಡ್ತೇನೆ, ಸ್ಯಾಟಲೈಟ್ ಚಾನೆಲ್ಗಳಿಗೆ ಅಪ್ರಿಷಿಯೇಟ್ ಮಾಡ್ತೇನೆ. ಬಹಳ ಸುಂದರವಾಗಿ ಅವರು ಒಂದೊಂದು ಪಾಯಿಂಟನ್ನು ಸಹ ಅವನು ಹೇಳಿ ಧರ್ಮಸ್ಥಳ ಬಗ್ಗೆ ಅವರು ಅಪಪ್ರಚಾರವನ್ನು ಖಂಡಿಸಿದ್ದಾರೆ. ನಾನು ಮಾಧ್ಯಮಗಳಿಗೆ, ನಮ್ಮ ರಾಜ್ಯದ ಮಾಧ್ಯಮಗಳಿಗೆ ನಾನು ಸಲ್ಯೂಟ್ ಹೊಡಿತೇನೆ.
ಸರ್, ಒಟ್ಟಾರೆ ಕೊನೆಯದಾಗಿ ಹೇಳೋದಾದ್ರೆ ಸರ್ಕಾರ SIT ರಚನೆ ಮಾಡ್ತು, ರಚನೆ ಆಯಿತು. ಈಗಾಗಲೇ ಸುಮಾರು 17-18 ದಿವಸ ಆ ಒಂದು ಕಾರ್ಯಾಚರಣೆ ನಡೀತು. ಸಮರ್ಪಕವಾಗಿ ಅಲ್ಲಿ ಯಾವುದೇ ರೀತಿ ಅಂದ್ರೆ ಅಲ್ಲಿ ಅವ್ರು ಏನು ಶವ ಇತ್ತು ಅದು ಇತ್ತು ಅಂತ ಹೇಳಿದ್ರು, ಅವು ಯಾವುದು ಸಿಗದೇ ಇರೋ ಕಾರಣ ಈಗ ಅದನ್ನ ಸ್ಥಗಿತಗೊಳಿಸಿದ್ದಾರೆ ಕಾರ್ಯಾಚರಣೆಯನ್ನ.
ಹೌದು
ಸರ್ಕಾರ ಕೂಡ ಮಧ್ಯಂತರ ವರದಿಯನ್ನ ಕೊಡಬೇಕಾಗಿತ್ತು, ಸಚಿವ ಸಂಪುಟದಲ್ಲೂ ಕೂಡ ಅದನ್ನ ಮಾಡ್ತಾ ಇದ್ದಾರೆ. ಸೊ ನಾಳೆ ಅಥವಾ ನಾಡಿದ್ದು ಈ ಒಂದು ಪ್ರಕ್ರಿಯೆಗೆ ಇತಿಶ್ರೀ ಆಡೋ ಬಗ್ಗೆ ಈಗಾಗಲೇ ಬಲ್ಲ ಮೂಲಗಳ ಪ್ರಕಾರ ನಾವು ಮಾಧ್ಯಮದಲ್ಲಿ ನೋಡ್ತಾ ಇದೀವಿ. ಸೊ ಕೊನೆಯದಾಗಿ ಏನ್ ಹೇಳ್ತೀರಾ?
ನೋಡಿ, SIT ರಚನೆ ನಾನು ಆವಾಗಲೇ ಹೇಳಿದಾಗೆ ಸ್ವಾಗತಾರ್ಹ. ಇದು ಏನಾಗಿದೆ ಅಂದರೆ SIT ಬಗ್ಗೆ ದೂರು ಯಾರು ಬಂದು ಕೊಡ್ಬೋದು, ಎಲ್ಲರೂ ಬಂದು ದೂರು ಕೊಡೋದು. ನಾನು ನನ್ನ ತಂಗಿ ಧರ್ಮಸ್ಥಳಕ್ಕೆ ಹೋಗಿ ಕಾಣೆಯಾಗಿದ್ದಾಳೆ, ಮತ್ತೆ ಯಾರೊಬ್ರು ಸುಜಾತ ಭಟ್ ಅಂತ ಹೇಳುವ ನನ್ನ ಅನನ್ಯ ಭಟ್ ಅಲ್ಲಿ ಕೊಲೆಯಾಗಿದೆ. ನೋಡಿ, ಸುಜಾತ ಭಟ್ ಎಂಬವರ ಬಗ್ಗೆ ವಿಸ್ತೃತವಾದ ಒಂದು ಎಪಿಸೋಡನ್ನೇ ನಾನು ಮಾಧ್ಯಮದ ಹೆಸರು ಹೇಳಲ್ಲ, ಒಂದು ಸ್ಯಾಟಲೈಟ್ ಚಾನಲಲ್ಲಿ ಬಂತು. ಮೆಡಿಕಲ್ ಸ್ಟೂಡೆಂಟು ಅಲ್ಲಿ ಕಸ್ತೂರ್ಬಾ ಮೆಡಿಕಲ್ ಕಾಲೇಜಲ್ಲಿ ಆ ಹುಡುಗಿಯ ಡೀಟೇಲ್ಸೇ ಇಲ್ಲ, ಯಾವಾಗ ಹುಟ್ಟಿದ್ದು ಆ ಡೀಟೇಲ್ಸೇ ಇಲ್ಲ, ಅವರು ಯಾರು, ಅವರ ಗಂಡನ ಹೆಸರೇನೋ ಅದರ ಬಗ್ಗೆ ಗೊತ್ತಿಲ್ಲ. ಒಂದು ಕಪೋಕಲ್ಪಿತ ಅಂತೇಳಿ ಹೇಳ್ತೇವೆ ನಾವು. ಅವರ ಮಾತಿನ ಪ್ರಕಾರ ಅವರಿಗೆ ನಕ್ಸಲ್ನವರ ಶೃಂಗೇರಿಯಲ್ಲಿ ಅವರಿಗೆ ನಕ್ಸಲ್ನವರ ಒಂದು ಸಂಪರ್ಕ ಇತ್ತು ಅಂತ ಹೇಳಿದ್ರೆ, ಹಾಗಾದ್ರೆ ಇದು ನಿಮಗೆ ಕ್ಲಿಯರ್ ಅಲ್ಲ. ಒಬ್ಬರು ಭ್ರಷ್ಟಾಚಾರಿಗಳಿಗೆ ಅಥವಾ ಭ್ರಷ್ಟಾಚಾರ ನಿಲ್ಬೇಕು ಅಥವಾ ರಾಜಕಾರಣಿಗೆ ಬುದ್ಧಿ ಕಲಿಸ್ಬೇಕಂತ ಹೇಳಿ ಬಾಂಬ್ ಇಡುವಂತ ಮನಸ್ಥಿತಿ ಅವರು, ಮತ್ತೆ ಈ ಒಂದು ಸೈಡು ಸುಜಾತ ಭಟ್ ಅಂತ ಅಂತವರ ಒಂದು ಇದು ನಿಮ್ಗೆ ಇಲ್ಲಿ ಗೊತ್ತಾಗುತ್ತಲ್ಲ ಯಾರ ಕನೆಕ್ಷನ್ ಇದೆ, ಹೇಗೆ ಬರುತ್ತೆ ಏನಂತೇಳಿ.
ಅಂತೂ SIT form ಆಗಿದೆ, ಮಧ್ಯಂತರ ವರದಿ. ನಾನು ನಮ್ಮ ಶಾಸಕರಿಗೆ ಪಕ್ಷಾತೀತವಾಗಿ ಹೇಳ್ತೇನೆ, ಬೇಳೂರು ಗೋಪಾಲಕೃಷ್ಣ ಅಂತೇಳಿ ಶಾಸಕರು, ಅವರು ಸಹ ಗಟ್ಟಿ ಧ್ವನಿಯಲ್ಲಿ ಹೇಳಿದ್ದಾರೆ, ಇದರಲ್ಲಿ ಷಡ್ಯಂತ್ರ ಇದೆ, ನಾವು ಯಾವುದೇ ಕಾರಣಕ್ಕೂ ನಾವು ಸಹಿಸುವುದಿಲ್ಲ ಅಂತ ಹೇಳಿ ಹೇಳಿದ್ರು. ಬಿಜೆಪಿಯ ಎಲ್ಲಾ ಶಾಸಕರು, ಮುಖ್ಯವಾಗಿ ಸುನೀಲ್ ಕುಮಾರ್ ಇರ್ಬೋದು, ಪ್ರತಿಪಕ್ಷದ ನಾಯಕರು ಇರ್ಬೋದು. ನಾನು ಒಂದು ಮಾತು ಹೇಳ್ತೇನೆ ನಿಮ್ಗೆ ನೋಡಿ, ಮಹೇಶ್ ತಿಮ್ಮರೋಡಿ ಅವರು, ನಾನು ಒಂದು ಮಾತು ಹೇಳಿದೆ ನಮ್ಮ ದಕ್ಷಿಣ ಕನ್ನಡದ ಶಾಸಕರುಗಳಿಗೆ, ಯಾಕ್ರಿ ಸುಮ್ಮನೆ ಕೂತ್ಕೊಂಡಿದ್ದೀರಾ, ನಿಮ್ಗೆ ಏನಾಗಿದೆ? ನಾನೊಂದು ಬಹಿರಂಗ ಪತ್ರ ಬರೆದೆ ಸಾಮಾಜಿಕ ಜಾಲತಾಣಗಳಲ್ಲಿ, ನಾನು ಯಾವ ರಾಜಕಾರಣಿಗಳ ಹತ್ರನೂ ಹೋಗಲ್ಲ ಹೇಳಿದೆ ನಾನು. ಅವರು ತಿಮ್ಮರೋಡಿಯವರು ಆ ಬೆಳ್ತಂಗಡಿ ಶಾಸಕರಿಗೆ ಮನಸೋ ಇಚ್ಛೆ ಬೈತಾರೆ, ಯಾವ ಕಾರ್ಯಕ್ರಮದಲ್ಲಿ ಸಹ ಮನಸೋ ಇಚ್ಛೆ ಬೈತಾರೆ. ಹಾಗಾದ್ರೆ ನಿಮ್ಗೆ ಒಂದು ಒಂದು ಸ್ವಾಭಿಮಾನ ಅಂತ ಹೇಳಿ ಒಂದು ಒಂದು ಮಾತೇ ಇಲ್ವಾ? ನಿಮ್ಮ ವಿರೋಧ ಪಕ್ಷ ನಾಯಕರು, ನಿಮ್ಮ ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ರವರಿಗೆ ಸಾರ್ವಜನಿಕವಾಗಿ, ನಾನು ಹೇಳಿಕ್ ಬಯಸ್ತಾ ಇಲ್ಲ, ಕೆಟ್ಟ ಪದ ಬಯಸ್ತಾ ಇದ್ದೇನೆ. ಆವಾಗ ನೀವು ಎಚ್ಚೆತ್ಕೊಳ್ಳಿಲ್ವಾ? ಆವಾಗ ನಿಮ್ಗೆ ಎಚ್ಚರ ಆಗ್ಬೇಕಂತೇಳಿ ಪ್ರತಿಭಟನೆ ಮಾಡ್ಬೇಕಂತೇಳಿ ಗೊತ್ತಾಗಿಲ್ವಾ? ಇದೆಲ್ಲ ಮುಗ್ದಾದ ನಂತರ ನೀವು ಹೇಳ್ತೀರಾ? ಆದ್ರೆ ಸಹ ನೀವು ಹೇಳಿದಾಗೆ ಸದನದಲ್ಲಿ ಧ್ವನಿ ಎತ್ತಿದ್ದಾರೆ, ಗಟ್ಟಿ ಧ್ವನಿ ಎತ್ತಿದ್ದಾರೆ. ಎಲ್ಲರೂ ಸಹ ಇದರ ಬಗ್ಗೆ ಕಾಳಜಿ ವಹಿಸಿದ್ದಾರೆ. ಇದು ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಗ್ಬೋದು ಅಂತೇಳಿ ನಮ್ಮ ಇಡೀ ರಾಜ್ಯದ, ದೇಶದ ಸದ್ಭಕ್ತರ, ನಮ್ಮ ಧರ್ಮಸ್ಥಳದ ಸದ್ಭಕ್ತರ ಒಂದು ಇಚ್ಛೆ. ಆ ದೇವರು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಅದನ್ನು ನಡ್ಸ್ಕೊಳ್ಳಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ನಮ್ಮ ಜೊತೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ನಡೀತಿರ್ತಕ್ಕಂಥ ಇತ್ತೀಚಿನ ಕೆಲವು ಆತಂಕಕಾರಿ ಬೆಳವಣಿಗೆಗಳ ಬಗ್ಗೆ ವಿಸ್ತೃತವಾಗಿ ನಮ್ಮ ಜೊತೆ ಮಾತಾಡಿದಂಥ ಏನು ಸಮಾಜ ಸೇವಕರು ಹಾಗೂ ಚಿಂತಕರು, ಸಾಹಿತಿಗಳು ಆದಂಥ ಗುರುದತ್ ಪ್ರಭು ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸೊ ಅವರ ಇಷ್ಟೊತ್ತು ಚರ್ಚೆಯ ಭಾಗವಾಗಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್.
ನಮಸ್ಕಾರ ಚಂದ್ರಶೇಖರ್, ಧನ್ಯವಾದ.
ಸದಾ ಇದೇ ರೀತಿಯ ಒಂದು ರೋಚಕ ಮತ್ತು ಸಾಮಾಜಿಕ ಒಂದು ನೈಜತೆ ಸಾರುವಂಥ ಸುದ್ದಿಗಳಿಗಾಗಿ ನೋಡ್ತಾ ಇರಿ MCN media news. ನಾನು ಚಂದ್ರಶೇಖರ್, ನಮಸ್ಕಾರ.